ಇಲ್ಲ, ನಾವು ಮೂರು ಜನ ಬಂತ ಇವರು ನಾಟಕ ಮಾಸ್ಟ್ರೇ ಬರಲ್ಲ ಎಲ್ಲರು. ಇದೊಂದು ಜಾಗದೊಂದು ಕರ್ಕ ಬಂದಿರಪ್ಪ, ಎಲ್ಲೋ ಎಲ್ಲೋ ಹೊರ ಅಂತ ಇವರು.
ಇವತ್ತು ಇವತ್ತು ಒಂದು ಮಳೆ ಬಂದಿರ ಲಾಯಕ ಆಗ್ತದೆ. ಏನು ಬಿಸಿಲು ಮಾರ ಇವತ್ತು ಬಿಸಿಲು.
ಶ್ಯೇ,
ಶ್ಯೇ. ಮೂರು ಜನ ಬಂದದ್ದ
ಮೂರೇ ಜನ
ಮತ್ತೆ ಉಳ್ದವ್ರು
ಅವರೆಲ್ಲ ಕೆ ಜಿ ಕಿತ್ತಂತ ಮನೆ ಹೊರ.
ಮತ್ತ ಮಹೇಶ ಹೇಳ್ತಾ ಮಾರ, ಈ ನಾಟಕ ಅಂಬುದು ಬಾಹುಬಲಿ ಬಾಹುಬಲಿ ಫಿಲ್ಮ್ ಇತ್ತಲ್ಲ, ಆ ತರ ನಾಟಕ ಮಾಡ್ಕೊಂಡು ಹೇಳ್ತಾ ಸೊಟ್ಟ ಹಾಕೊಂಬ್ರ ಮಾರ.
ಹಾ ಹಾ
ಜನ ಎಷ್ಟು ಬೇಡ ಅದಕ್ಕೆ.
ಅಲ್ಲ,
ನೀವು ಮೂರೇ ಜನ ಇಪ್ಪದ ಈಗ?
ಮೂರೇ ಜನ ಇಪ್ಪದು.
ಅಯ್ಯೋ ಮಾರ, ನಿನ್ನೆ ರಾತ್ರಿ ಅವನು ಎರಡು ಗಂಟೆವರೆಗೆ ಅವನಂಗೆ ಮನ್ಕೊಂಬಕೆ ಬಿಡ್ಲ ಮಾರ.
ಹೌದಾ?
ಹೇ ಹಾಂಗಲ್ಲ ಅಲ್ಲ ಮಾರ, ಅವ ಶಿ ಅಂತ ಫೋನ್ ಫೋನ್ ಡೈಲಾಗ್ ಬರ್ದ್ಯಾ ಸ್ಕ್ರಿಪ್ಟ್ ಬರ್ದ್ಯಾ, ಡೈಲಾಗ್ ಬರ್ದ್ಯಾ ಸ್ಕ್ರಿಪ್ಟ್ ಬರ್ದ್ಯಾ, ಒಂದೇ ಮಾರ ಮೂರು ಗಂಟೆವರೆಗೆ ಕೂಕೊಂಡು ಕಾಣಿ ಗಣಿ ಪೇಜ್ ಕಟ್ಲೆ ಬರ್ದಿದೆ ಈಗ.
ಹಾ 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 ಹಾ
ಅದು ಕೂಡ ಎಂತ ಗೊತ್ತಾ, ಪೌರಾಣಿಕ ನಾಟಕವೇ ಆಯ್ಕಂಬ್ರ ಅವನಿಗೆ.
ಹಾ
ಅವಳು ಯಾರೋ ಹೀರೋಯಿನ್ ಬತ್ಲಂಬ್ರಲ್ಲ ಮಾರ, ಯಾರೋ ಗೊತ್ತಿಲ್ಲ, ಅವನಿಗೆ ಫೋನ್ ಮಾಡಿದಳಂಬ್ರ.
ಯಾರು? ಹೌದಾ?
ಪಾಠ ತೋರ್ಸನ್ ತೋರ್ಸುದೇ ಇಲ್ಲ. ಹೌದು, ಎಂತನು ಗೊತ್ತಿಲ್ಲ ಕಣ.
ಅಷ್ಟು ಚಂದ ಇದ್ದಾಳ?
ರಾಜ ರಾಣಿ ಎಲ್ಲ ಮಂತ್ರಿ ಅದೇ ಟೈಪ್ ಬೇಕಂಬ್ರು. ಬಾಹುಬಲಿ ಯಾವ ತರ ಸೊಟ್ಟು ಹಾಕ್ತಾರಲ್ಲ ಹಂಗೆ ಸೊಟ್ಟು ಹಾಕೊಂಬ್ರು.
ಹಾ
ಸುಮಾರು ಖರ್ಚಾತು, ಕಡಿಮೆ ಅಂದ್ರೆ ಒಂದು ಕೋಟಿ ಬೇಕು ಪಿಕ್ಚರ್. ಅದು ನಾಟಕ ಅದಲ್ಲ ನಿಪ್ಪುದು ಬೇಡ್ದ ಅಂತ ನಂಗೆ ಗೊತ್ತು, ದುಡ್ಡು ಇಲ್ಲ ಗೊತ್ತ ಹಂಗಂತ ಗೊತ್ತಿಲ್ಲ.
ಹಾ ಹಾ
ಅವನು ಹೇಳ್ತಪ್ಪ ನಂಗೆ ಮಾಡ್ಕೆ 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 ಅಂತಪ್ಪ. ಅದಕ್ಕೆ ಎಂತಾರು ಮಾಡಿ ನಿದ್ರಿ ಕಣ್ಣಿ ಪೂರ ಎಣ್ಣೆ ಬಿಡ್ಕೊಂಡು ಡೈಲಾಗ್ ಬರ್ದೆ ಕಣ್.
ಕಮ ಕಮ.
ಈಗ ನೀನು ಮಂತ್ರಿ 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 ಗೊತ್ತಲ್ಲ, ನೀವಿಬ್ರು ಸೇನಾಧಿಪತಿ, ಮತ್ತೆ ನಿಮ್ಮ ಹಿಂದೆ ಸುಮಾರು ಜನ ಜನ ಇದ್ರು ಮತ್ತೆ
ಹಾ
ಹಾ
ಅಕ್ಕ ಅಕ್ಕ ಮತ್ತೆ ಇದ್ರಂಗ ರಾಜ ಅನ್ನೋ ಕ್ಯಾರೆಕ್ಟರ್ ಇತ್ತು, ಅದು ಯಾರು ಮಾಡೋ ನಾನು ನಾಳೆ ಹೇಳ್ತೆ.
ಅಡ್ಡಿಲ್ಲ. ಹಾ ಹಾ ಹಾ
ಈ ಅಲ್ಲ, ಈಗ ಇವ ಮಹೇಶ್ ಎತ್ತವನ
ನಾಳೆ ಹೇಳ್ತೀರಾ? ಅವ ಹೌದಾ?
ಬರ್ಲಪ್ಪ.
ಅವ ಕಂಡ್ರೆ ರಾತ್ರಿ ಮೂರು ಗಂಟೆವರೆಗೆ ನಂಗೆ ಫೋನ್ ಮಾಡ್ಕೊಂಡು ಮಾಡ್ಕೊಂಡು ಈಗ ಮನ್ಕಂಡೆ ಅನ್ಕೊಂಡ್ರೆ ಕಾಣೆ.
ಹಾ
ಜನ ಹಿಂಗೆ ಮಾಡೋದಲ್ಲ ಮಾರ.
ಹೌದು ಮಾರ್ರೆ.
ಹಾ, ಫಸ್ಟಿಗೆ ಹೇಳುದ.
ಅದೇ ಫಸ್ಟಿಗೆ ಹೇಳೋದು, ಮೂರು ಗಂಟೆವರೆಗೆ ಫೋನ್ ಮೇಲೆ ಫೋನ್, ನನ್ನ ಚಾರ್ಜ್ ಪೂರಾ ಖಾಲಿ, ಹಿಡ್ಕೊಂಡು ಹಿಡ್ಕೊಂಡು ಕೊಯ್ ಪೂರಾ ಬಿಸಿ ಆಗಿ ಹೋಯ್ತು.
ಹಾ, ಅದೇ ಅವಳಿಗೆ ಇಟ್ಟದ್ದೆ.
ಅಯ್ಯೋ ದೇವ್ರೆ, ಒಂದು ಫೋನ್ ಸ್ಟೋರಿ ಬರಿ ಸ್ಟೋರಿ ಬರಿ ಸ್ಟೋರಿ ಬರಿ ಸ್ಟೋರಿ ಬರಿ, ಎಂತನೂ ಗೊತ್ತಿಲ್ಲ, ಎಂಥದೋ ಒಂದು ಎಂಥದೋ ಇತ್ತು ಮಾತ್ರ.
ಹೌದು ಹೌದು
ಅದ್ರಂಗೆ ಫೈಲ್ ಬರ್ದಿದ್ದ. ದುಡ್ಡು ಖರ್ಚು ಮಾಡೋದು ಅವ ನಮಗೆ ಅಂತ ಕಲ್ಲನ, ನಮ್ಗೆ ನಾವು ಬಿಡ, ನಾವೆಲ್ಲ ಮಾಡೋದು ಅಷ್ಟೇ.
ಹೌದು, ನಾವು ಅವ ಹೇಳ್ದಂಗೆ ಮಾಡುದು ಅಷ್ಟೇ.
ನಮ್ಗೆ ನಮ್ಗೆ ಎಂಥದ್ದು ಬೇಡ ನಮ್ಗೆ. ಈಗ ಇದು ನಿನ್ನ ಡೈಲಾಗ್ ಕಡೆ ವಾಟ್ಸಪ್ ಮಾಡ್ತೆ, ಸಮಕಣ ಸಮಕಣ, ಇದು ನಿನ್ನ ಡೈಲಾಗ್, ನಿನ್ನೆ
ಹಾ ಹಾ ಹಾಗೆ
ಅಷ್ಟೇ. ಹಾ
ನೀ ಅವ ಕಣ ನೀ ಅಂತ ಕಮ್ಮ. ಈಗ ನಿನ್ನ ಡೈಲಾಗ್ ಸಮಕಣ ಕಡೆ ವಾಟ್ಸಪ್ ಮಾಡ್ತೆ, ಇದು ಇದು ನಿನ್ನ ಡೈಲಾಗ್
ಆಯ್ತು ಆಯ್ತು ಆಯ್ತಾ.
ಕಾಣ ಕಾಣ ಪ್ರಕರಣ ಥರ ಮಾಡ್ಬೇಡ. ಕಾಣ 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 ಕಾಣ
ಸಮಕಣ. ಹಾ ಗೊತ್ತಲ್ಲ, ಕಡೆ ವಾಟ್ಸಪ್ ಮಾಡ್ತೆ. ನಾಳೆ ಬಪ್ಪತಿಲಿ ಇತ್ತಲ್ಲ, ಕರೆಕ್ಟ್ ಬಾಯ್ಪಾಠ ಮಾಡ್ಕೊಂಬ.
ಭಯಪಡ ಮಾಡ್ಕ
ಹಾ ಅಂದ್ರೆ ನಾಳೆ ಸಾಯಂಕಾಲನೇ ಹೀರೋಯಿನ್ ಬಪ್ ಬತ್ತಲಂಬ್ರ.
ಮತ್ತೆ
ಹೌದೌದು. ಈಗ ಮೇನ್ ಅಂದ್ರೆ ಅದ್ರಂಗೆ ರಾಜ ರಾಣಿ, ಅದ್ರಂಗೆ ರಾಜನ ಕ್ಯಾರೆಕ್ಟರ್ ಅಂತ ಹೇಳಲೆ. ಈಗ ಅವ ಮಹೇಶ ಎತ್ತು ಹೋದ ಮಾರಾಯ, ಅವ ಬಂದ್ರೆ ಕರೆಕ್ಟ್ ಆತ ಇತ್ತು.
ಹಾಂ ಒಬ್ಬ ಮಾರ
ಹೌದು.
ಅವನ ಡೈಲಾಗ್ ಅವ ನಾಳೆ ಬರ್ಕ ಮಾಡ್ಲಿಲ್ಲ ಬಂದ್ಕೊಂಡು.
ಎಲ್ಲದ
ಐತೆ ಮಾರ್ರೆ.
ಹಾ
ಹೀಗಂತ ಅಷ್ಟೇ.
ಹೌದು ಮಾರ್ರೆ, ಹಂಗೆ ಮಾಡುದ.
ಇಡೀ ನಾಟಕದಂಗೆ ನಾನು ಒಬ್ಬ ಒದ್ದಾಡೋದು ಮಾರೆ ಕೂತ್ಕೊಂಡು.
ಹಾಂ
ಅವ ಕಡಿ ಬಂಕ ಬ ಬ ಬ ಬ ಮಾಡುದು.
ನಾನು ಇದು ಮಾಡ್ಲಾ ಇದು ಮಾಡ್ಲಾ?
ಹಾಂ, ಈಗ ಹೋಯ್, ಈಗ ಒಂದು ಕೆಲಸ ಮಾಡಿ, ನಾನು ಅವನಿಗೆ ವಾಟ್ಸಪ್ ಮಾಡ್ತೆ, ನೀವು ಮನೆ ಒಯ್ ಅಕ್ಕ,
ಹಾಂ
ಈಗ ಈಗಲೇ
ಮೈ ಒಯ್ ಹೊಯ್ ಪಟ್ಟ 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 ಬಾಯ್ ಪಟ್ಟ ಮಾಡ್ಕೊಂಡು ನಾಳೆ ಬನ್ನಿ ಅಕ್ಕ, ನಾಳೆ ರಿಹರ್ಸಲ್ ಮಾಡ್ಕೊಂಡು.
ಹೊಯ್ಕ ಮಾಡ್ಲಿಲ್ಲ.
ಡೌಟ್ ಇದ್ರೆ ನಂಗೆ ಫೋನ್ ಮಾಡಿ, ಎಂಟು ಗಂಟೆ ಒಳಗೆ ಮಾಡಿ, ಅದು ನಾನು ಮುನ್ಕಂತೆ, ಕಡಿ ಮಾಡಬೇಡಿ ಅಕ್ಕ.
ಹಾಂ ಮಾಡ್ಲ. ಹಾಂ
ಹಾಂ, ಹೊಯ್ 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 ಹೊಯ್. ನಾನು ಅವನ ಮಹೇಶನ ಭೇಟಿ ಬತ್ತೆ. ಅವ ಎತ್ತು ಹೋದ ಮಾರ್ರೆ. ಇನ್ನು ನಾನು ಕಾದು ಹಾಕೊಂಡ್ರಲ್ಲೇ ಪೇತ್ರಿ ಹೋತೆ, ಅಲ್ಲಿಗಿನ ಸಿಕ್ಕೋ ಇಲ್ಲ ಸಾಯಂಕಾಲ.
ಇದೊಂದು ಪೌರಾಣಿಕ ಪ್ರಸಂಗ ಅವರಪ್ಪ, ನಮ್ಗೆ ಬಾಯಿ ಪಾಠ ಹೊಡೆದು ಹೊಡೆದು ಸಾಗೈತೆ.
ಯಾರು ಬರಲ್ಲ. ಇದೆ ಬಾ, ಇದೆ.
ಇದೆ ನೀವು ಹೋಗ್ ಮಾರೆ, ನಂದೇ ಕಲ್ತಾ ಇಲ್ಲ, ಇಲ್ಲ ನಾಕಂತ ಇವಂದಂದೆ ಹೇಳಿ ಕೊಡ್ಕೊಂಡು.
ಯಪ್ಪಾ ಎಂತ ಬಿಸಿಲು ಮಾರ, ಈ ಬಿಸಿಲಂಗೆಲ್ಲ ಈ ನಾಟಕ ಮಾಡೋದು ಬೇಕಿತ್ತ ಮಾರ. ಮನೆಯಂಗೆಲ್ಲ ಬೈತೇ ಇದ್ರು ಕೊಯ್ಲ ಇಲ್ಲ ಕೊಯ್ಲ ಇಲ್ಲ ಅಂದೇಳಿ.
ಹಾಯ್ ಬಂದ್ರೆ
ಹಾ ನಮಸ್ಕಾರ. ಅಲ್ಲ, ಗುರುಗಳು ಫಸ್ಟ್ ನಮಸ್ಕಾರ ಕೊಡುದನ, ನೀವು ನಮಸ್ಕಾರ ಕೊಡು, ನಮಸ್ಕಾರ ಕೊಡಿ ನೀ.
ನಮಸ್ತೆ.
ನಮಸ್ತೆ.
ಹಾ, ಅದು ಬಾಯ್ಪಾಠ ಎಲ್ಲ ಕಲ್ತಾಯ್ತಲ್ಲ?
ಹಾ, ಬಾಯ್ ಬಿಡ್ತೇನೆ.
ಹಾ ಬಾಯಿ ಬಿಡಲ್ಲ ಕಲ್ತೆ.
ಅಲ್ಲ, ಬಾಯ್ಪಾಠ ಮಾಡಿತ
ಬಾಯ್ ಪಟ ಐತೆ ಮಹೇಶನ ಬರಲ್ಲ.
ಮಹೇಶ್ ಮಹೇಶ ಬರಲಿಲ್ಲ, ಎಲ್ಲಿ ಎಲ್ಲಿ ಹೋಯ್ತಾನು?
ಹಾ
ಅವ ಎಲ್ಲೋ ಕೆ ಜಿ ಎಫ್ ಹೋಯ್ದೇನೋ ಮಾರ,
ದೇವರೇ.
ಯೋ ಮಾರ, ಅವ ನಾಟಕ ಮಾಡ್ಲಿಕ್ಕಂತ ಹೇಳಿ ಎಲ್ಲಿ ಹೋದ ಮಾರ ಅವ ಮತ್ತೆ?
ಎಲ್ಲಿ ಹೋದ್ನವ?
ಅಲ್ಲ, ಅವ ಬಾಯ್ಪಾಠ ಮಾಡ್ಕೊಂಡ್ ಬರ್ತಾನ ಅವ ನಾಟಕದಲ್ಲಿ?
ಬರ್ಬೋದು.
ಹಾ, ಬರ್ಬೋದಾ?
ಹಾಂ
ಅಲ್ಲ, ಒಳ್ಳೆ ಮಾಡಿ ನಾಟಕ ಮಾಡ್ಬೇಕು ಮಾರ.
ಆಯ್ತು, ಅವನು ಹೇಳಿದ್ದಲ್ಲ.
ಹೌದು ಹೌದು, ಅದು ಹೌದು, ಅದೆಲ್ಲ ಅವಂದೆಲ್ಲ ಕಲ್ತಿಲ್ಲ.
ಆ ದುಡ್ಡೆಲ್ಲ ಅವನೇ ಹಾಕುದು, ನಮ್ಗೆ ತೊಂದರೆ ಇಲ್ಲ.
ಹೌದಾ?
ಅಲ್ಲ, ನೀನು ಡೈಲಾಗ್ ಎಲ್ಲ ಕಲ್ತಲ್ಲ, ಎಲ್ಲ ಗೊತ್ತುಂಟಲ್ಲ ಡೈಲಾಗ್ ನಿಂಗೆ ಎಲ್ಲ ಗೊತ್ತುಂಟಲ್ಲ?
ಹಾ ಹಾ ಗೊತ್ತು.
ಹಾಂ ಗೊತ್ತು, ಹಾಂ ಗೊತ್ತು,
ಮಂತ್ರಿ ಅದು ಮತ್ತೆ ಅಲ್ಲ, ನಿಂಗೆ ಸೇನಾ ಸೇನಾಧಿಪತಿ ಗೊತ್ತು ಗೊತ್ತುಂಟಲ್ಲ?
ಹಂಗ ಗೊತ್ತುಂಟು
ಹಾಂ, ಮತ್ತೆ ಸ್ಟೇಜಲ್ಲಿ ಕರೆಕ್ಟ್ ಮಾಡ್ಬೇಕು, ನಾನು ಹೇಳ್ತೇನೆ ಮತ್ತೆ,
ಹಾಂ
ಗೊತ್ತುಂಟು.
ಆಯ್ತಾ?
ಸರಿ ಸರಿ.
ಹ್ಞೂ, ನಮ್ಮದು ಒಂದು ಸ್ವಲ್ಪ ಇದಂತೂ ಕನ್ನಡ ಸ್ವಲ್ಪ ಹೀಗೆ ಹೀಗೆ ಹೋಗ್ತದೆ, ಆಯ್ತಾ?
ಹಾಂ ಹಾಂ
ಆಯ್ತಾ? ಹಾಂ, ಸರಿಯಾಗಿ ಹೇಳಬೇಕು ಮತ್ತೆ ಡೈಲಾಗು, ಆಯ್ತಲ್ಲ?
ಆಯಿತು. ಹಾಂ
ಆಯ್ತು.
ಹಾಂ ಆಯ್ತು, ನೀವು ಹೋಗಿ ನೀವು ಹೋಗಿ ನೀವು ಹೋಗಿ ನೀವು ಹೋಗಿ. ನಾನು ಮಹೇಶಣ್ಣ ಬರೋದು ನೋಡ್ತೇನೆ, ಕಾಯ್ತೇನೆ ಇಲ್ಲಿ, ಅವ ಬರಲಿ.
ಆಯ್ತು.
ಎಲ್ಲಿ ಹೋದ ಮಾರ? ಗಂಟೆ ಐದಾಗ್ತಾ ಬಂತು ಮಾರ, ಇನ್ನು ಯಾರು ಬರಲಿಲ್ಲ ಡೈಲಾಗ್. ಇನ್ನು ಡೈಲಾಗ್ ಪ್ರಾಕ್ಟೀಸ್ ಮಾಡೋದು ಯಾವಾಗ, ನಾಟಕ ಪ್ರಾಕ್ಟೀಸ್ ಮಾಡೋದು ಯಾವಾಗ?
ಹಾ,
ಎಷ್ಟು ಗಂಟೆಗೆ ಬರೋದಾ?
ಗಂಟೆ ಎಷ್ಟಾಯ್ತು?
ಗಂಟೆ ಐದಾಯ್ತು.
ಶುರು ಮಾಡುವ. ನಂಗೆ ನಾ ಡೈಲಾಗೆ ಕೊಡ್ಲಿಲ್ಲಲ್ಲ.
ಡೈ ಅಯ್ಯ ಶಿವನೇ, ನೀನು ವಾಟ್ಸಪ್ ಮಾಡಲಿಲ್ಲ ಮರ ಎರಡು ಗಂಟೆ ತನಕ.
ಅವ ಎಲ್ಲೂ ವಾಟ್ಸಪ್ ಕಾಂತ ಮಾರ್ರೆ.
ಅಲ್ಲ, ಮತ್ತೆ ಆನ್ಲೈನಲ್ಲಿ ಇದ್ದ ರಾತ್ರಿ ಎರಡು ಗಂಟೆವರೆಗೆ ಯಾರು ಚಾಟ್ ಮಾಡ್ತಾ ಕೂತ್ಕೊಂಡದ್ದ?
ಚಾಟಿಂಗ್ ಏನು ಮಾಡಲಿಲ್ಲಪ್ಪ, ಆನ್ಲೈನಲ್ಲೇ ಇದ್ದಿತ್ತ ನಾನು.
ಅಲ್ಲ, ಡೈಲಾಗ್ ನೋಡ್ಲಿಲ್ಲ ನೀನು?
ಇಲ್ಲ.
ನಾನು ಕೆಲವು ಪಾತ್ರ ಎಲ್ಲ ಇದು ವಿಂಗಡಣೆ ಮಾಡಿ ಆಯ್ತು ಮಾರ್ರೆ, ಅವ್ರವ್ರಿಗೆ ಆ ಪಾತ್ರ ಅಂತ.
ಹಾಂ, ಈಗ ನಂಗೆ ಯಾವ್ದು ಕೊಟ್ರಿ ಈಗ?
ಈಗ ಎಲ್ಲ ಪಾತ್ರ ಆಯ್ತು, ಈಗ ರಾಜನ ಪಾತ್ರ ಒಂದುಂಟು.
ಹ್ಞೂ, ನಾನು
ಹ? ನೀನು ರಾಜ.
ರಾಜ. ಹಾ
ಅವ ಆತ್ಲ ನಾನು ಆತೆ ಹೀಗಿದ್ದೆ ಕಣೆ.
ನೀನು ಇಷ್ಟು ಕುಳ್ಳ ಇದ್ದೆ, ನಾನು ಹೆಂಗಿದ್ದೆ?
ನೀ ರಾಜ ಅಂಬ್ರಿ.
ಅಲ್ಲ ಅಲ್ಲ ಅಲ್ಲ, ಅವರು ಬೊಂಬೆಯಿಂದ ಹೀರೋಯಿನ್ ಬತ್ತಲ್ಲ, ಸ್ವಲ್ಪ ಸ್ಮಾರ್ಟ್ ಆಗಿ ನಾನೇ ರಾಜ ಆದ್ರೆ ಹೇಗೆ ಮಾರ?
ಇಲ್ಲ ಇಲ್ಲ, ರಾಜ ನಾನೇ,
ಇಲ್ಲ,
ಹ?
ರಾಜ ನಾನೇ.
ಈ ಚಡ್ಡಿಗೆಲ್ಲ ಇದ್ದಲ್ಲ ಮರೆ. ಏ ನೀ ರಾಜ ಬಿಡು.
ಅಡ್ಡಿಲ್ಲ ಬರ, ನಾನೇ ರಾಜ. ಇಲ್ಲಿ ನಾಟಕ ಕ್ಯಾನ್ಸಲ್.
ಏ, ಅಲ್ಲ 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 ಅಲ್ಲ, ಸಮಾಧಾನ ಮಾಡು ಮಹೇಶ.
ದುಡ್ಡು ಗಿಡ್ಡೆಲ್ಲ ಹಾಕುದು ನಾನು ಬರ, ಕರ್ಸುದೆಲ್ಲ ನಾನು.
ನಾಟಕ ಮಾಡು ಸ್ವಲ್ಪ ನೋಡು, ನಂದು ಒಂದು ಪರ್ಸನಾಲಿಟಿ ಉಂಟಲ್ಲ, ಸಿಕ್ಸ್ ಪ್ಯಾಕ್ ನೋಡು, ಸಿಕ್ಸ್
ಇಲ್ಲ ಇಲ್ಲ ಇಲ್ಲ,
ನಿಮ್ದು ಹೊಟ್ಟೆ ದೊಡ್ಡದಲ್ಲ ಮರ್ರೆ,
ಪ್ಯಾಕ್. ಅಲ್ಲ ಅದು ನಾನು
ಹೊಟ್ಟೆ ಉಂಟಲ್ಲ,
ಅವು ಹೊಟ್ಟೆ ಕಂಡ್ರೆ
ಈ ಈಗ ಮಾಡ್ತೇನೆ, ಈಗ ಮಾಡ್ತೇನೆ.
ಬೇಡ, ನಾನೇ ರಾಜ,
ಹಾ ಹೀಗೆ.
ಹಾ ಈಗ ಯಾರು?
ನಾನೇ ರಾಜ.
ಏ ಓಂ ಹಾಂ ಒಂಬ ಒಂಬತ್ತು ಒಂಬತ್ತು ಯಾರು ಯಾರು ರಾಜ ಈಗ?
ಹಾಂ ಒಂಬತ್ತಾ? ಹಾಂ
ಹಾ ಬೇಡ ಬೇಡ, ಆಯ್ತು, ದುಡ್ಡು ಹಾಕುದು ನೀನು, ನೀನೇ ಪ್ರೊಡ್ಯೂಸರ್.
ಹಾಂ ಹಾಂ ನಾನೇ ರಾಜ.
ಆಯ್ತು, ರಾಜ ರಾಜ ನೀನೇ ಮಾಡಿ, ಸ್ಟೋರಿ ನಂದು ಅಲ್ಲ?
ಹಾಂ ಹಾಂ ಸ್ಟೋರಿ ನಿಮ್. ಹಾಂ ಹಾಂ ನಾನು ರಾಜ.
ಹಾ ಸ್ಟೋರಿ ನಂದು, ರಾಜ ನಿಂದು. ಹಾ ಶುರು ಮಾಡೋ ನಾಟಕ.
ಹಾಂ ಶುರು ಮಾಡ.
ಹಾ ಐದು ನಿಮಿಷ ಬ್ರೇಕ್ ಈಗ.
ಹಾಂ
ಹಾ
ಪಟ್ಟ ಟ್ರಯಲ್ ಮಾಡೋದು.
ಹಾಂ ಹಾಂ ನಾಳೆ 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 ಹತ್ತು ಗಂಟೆಗೆ.
ನಾಳೆ ಹೀರೋಯಿನ್ ಬರ್ತ, ನಾಳೆ ಬರ್ತಲ್ಲ? ಎಷ್ಟು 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 ಗಂಟೆ ಬರ್ತಲೆ? ಹಾಂ ಹತ್ತು ಗಂಟೆ. ಹಾಂ ಕಾಸ್ಟ್ಯೂಮ್ ಎಲ್ಲ ಹೇಳಿದ್ರೆ,
ನಾನು ಎಂಟು ಗಂಟೆಯಲ್ಲಿ ಬಂದು ಹೋಗಂತೆ.
ಹಾಂ
ಹಾಂ ಕಾಸ್ಟ್ಯೂಮಿಗೆಲ್ಲ ಹೇಳ್ತಾ ಹೇಳ್ತೇನೆ ಆಯ್ತಾ?
ಹಾಂ ಹಾಂ ಖರ್ಚು ಎಷ್ಟು ಬೇಕಾರೆ ಇಲ್ಲ.
ಸುಮಾರು ಖರ್ಚಾಗ್ತದೆ ಮಾತ್ರ, ಸುಮಾರು ಖರ್ಚಾಗ್ಬೋದು.
ಹಾಂ
ಕಡಿಮೆನು ಇಪ್ಪತ್ತೈದಲ್ಲ ಒಂದು ಕೋಟಿ ಹತ್ರ ಹತ್ರ ಹೋಗ್ಬೋದು.
ಹಾಂ ಹಾಂ
ಬಾಹುಬಲಿ ಥರ ಸೆಟ್ ಹಾಕಬೇಕು.
ಒಳ್ಳೆ ಆಗ್ಬೇಕು.
ಹಾಂ ಆಯ್ತಲ್ಲ, ರೆಡಿ ರೆಡಿ.
ಹಾಂ ಹಾಂ ಇಲ್ಲ ಇಲ್ಲ.
ಸಮಯ ನಮ್ಮ ಹತ್ರ ಬೇಕಿಲ್ಲ.
ಹಾಂ ನಿಮ್ಮದೇ ಅಲ್ಲ, ಆಯ್ತು ಹೋಗಿ ಹೋಗಿ.
ಹಾಂ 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 ನಾಳೆ ಹಾಂ ಐದು ನಿಮಿಷ ಬಿಟ್ಟು ಟ್ರಯಲ್.
ಹಾಂ ಐದು ನಿಮಿಷ ಐದು ನಿಮಿಷ ಬಿಟ್ಟೀಗ ಟ್ರಯಲ್ ಟ್ರಯಲ್ ಹಾಂ ಸ್ಟಾರ್ಟ್ ಮಾಡೋದು ಈಗ ಆಯ್ತಾ?
ಹಾಂ ಹಾಂ ಹಾಂ.
ನಾಟಕವನ್ನು ಒಳ್ಳೆ ರೀತಿ ಮಾಡಬೇಕು ಮಾರ್ರೆ. ಸಿಂಹಾಸ ರಾಜನಿಗೆ ರಾಣಿಗೆ, ಪೂರ್ವಮುಖವಾಗಿ ರಾಜನಿಗೆ, ಪಶ್ಚಿಮ ಮುಖವಾಗಿ ರಾಣಿಗೆ. ಕರ್ಕೊಂಡು ಅಲ್ಲಿ ಮೇಕಪ್ ಎಲ್ಲ ಆಯ್ತನ?
ಆಯ್ತಾಯ್ತು.
ಆಯ್ತಲ್ಲ?
ಆಯ್ತು.
ಅಲ್ಲಿ ಮಂತ್ರಿ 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 ಬರಲಿ. ಏ ನೀ ಎಲ್ಲಿಗೆ ಬರುವುದಾ? ಮಂತ್ರಿ ಹೇಳಿದ್ರೆ ನೀವು ಹೋಗ ಮಾರ್ರೆ. ಏ ಅವ ಮಂತ್ರಿ ಬಾರ, ಮಂತ್ರಿ ಬಾರ.
ನಾನ ಹಾ
ಹಾ ಅದು ಎಲ್ಲಿಗೆ ಬರುದು? ಎಂತ ಅದು?
ಇದು ಎಂತ?
ಅದು ಈಟಿ ಮಾರ, ಹೀಗೆ ಹಿಡ್ಕೊಂಡು ಬರ್ಬೇಕು ಮಾರ.
ಹ್ಮ್ ಹಾ
ನಾಟಕ ಮುಂದೆ ನೋಡು ಮಾರ, ಏ ನಾಟಕ ಮುಂದೆ.
ಹಾ ಹಾ
ಹಾ ಅದು ನಿನ್ನ ಡೈಲಾಗ್.
ಇಲ್ಲ ಹಾ ಈಗ ಮಹಾಪ್ರಭುಗಳು ಆಗಮಿಸುತ್ತಿದ್ದಾರೆ, ಎಲ್ಲರೂ ಎದ್ದು ನಿಂತು ಅವರಿಗೆ ಸಾವನ್ನು ಕೋರಿ.
ಹೇ ಸಾವು ಕೋರಿ ಎಲ್ಲ ಮಾರಾಯ, ಎಲ್ಲರೂ ಎದ್ದು ನಿಂತವರಿಗೆ ಸ್ವಾಗತ ಕೋರಿ.
ಹಾ ಎಲ್ಲರೂ ಎದ್ದು ನಿಂತವರಿಗೆ ಸ್ವಾಗತ ಕೋರಿ.
ಅವ ಸೇನಾಧಿಪತಿ, ಸೇನಾಪತಿ ಎಲ್ಲಿ? ಸೇನಾಧಿಪತಿ ಒಬ್ಬ ಒಬ್ಬ ಬಂದ್ರೆ ಸಾಕು, ಒಬ್ಬ ಬಂದ್ರೆ ಸಾಕು.
ಅದು ಈಟಿ ಹಾಗೆ ಹಿಡ್ಕೊಳ್ಳೋದು, ಅದು ವೆಯ್ಟ್ ಲಿಫ್ಟಿಂಗ್ ಅಮ್ಮ. ಹೀಗೆ ಹಿಡ್ಕೊಳ್ಳಿ ಮರ ಈಟಿನ. ಹಾ, ಒಂದು ಕೈಯಲ್ಲಿ ಒಂದು ಕೈಯಲ್ಲಿ ಬಲ ಕೈಯಲ್ಲಿ ಈಟಿ ಹಿಡ್ಕೊಳ್ಳಿ.
ಸೊಂಟಿ ಅಲ್ದ.
ಹಾ ಹಾಗೆ. ಅಲ್ಲಿ ರಾಜ ಈಗ ರೆಡಿ ಆದ್ನ ಈಗ?
ರಾಜ ಜಿಗ್ಗು
ರಾಜ ಜಿಗ್ಗು ಮೇಕಪ್ ಲಿಪ್ ಟಿಪ್ಕೆಲ್ಲ ಹಾಕೊಂಡು
ಅಲ್ಲ ಮಾರ, ನಾಳೆ ಇರುದು ಮಾರ ನಾಟಕಕ್ಕೆ. ಅವನಿಗೆ ಇವತ್ತು ಪ್ರಾಕ್ಟೀಸ್ ಅಲ್ವನ, ಡೈಲಾಗ್ ಎಲ್ಲ ಕಲ್ತಿದಾನ. ಅವನಿಗೆ ಕರ್ಕೊಂಡು ಬನ್ನಿ ಮಾರ ಫಸ್ಟ್. ಅವನು ಒಂದು ಹಾ ಈಗ ರಾಜನ ಎಂಟ್ರಿ. ಈಟಿ ಒಂದು ಕೈ ಬಲ ಕೈಯಲ್ಲಿ ಈಟಿ ಹಿಡ್ಕೊಳ್ಬೇಕು.
ಹಿಂಗೆ
ಅಯ್ಯೋ ಅಣ್ಣ, ಹಾಗಲ್ಲ ಮಾರ, ಅದು ಅದನ್ನು ಈಗ ಇಲ್ಲಿ ನೋಡಿ, ಬಿಡಿ ಬಿಡಿ, ಕೈ ಬಿಡು ಕೈ ಬಿಡು ಕೈ ಬಿಡು, ಹೀಗೆ ಹೀಗೆ ಹಿಡ್ಕೊಳ್ಬೇಕು, ಹೀಗೆ
ನಿಮಗೆ ಸೂಟ್.
ಹಿಡ್ಕೊ ಹಿಡ್ಕೊ ಹಿಡ್ಕೊ. ನಾಟಕ ಕಲ್ಸಿ. ಹಾ, ಈಗ ರಾಜ ಬರುವಾಗ ನಿಂದು ಡೈಲಾಗ್ ಬಹುಪರ್ ಹಾಕ್ಲಿಕ್ಕೆ ಉಂಟಲ್ಲ.
ಹಾ ಹಾ ರಾಜಾದಿ ರಾಜ ರಾಜಾದಿ ರಾಜ
ಹಾ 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 ಕಟ್ ಕಟ್ ಕಟ್. ಹಾ, ಮತ್ತೆ ಮುಂದೆ ಬರಲಿ.
ರಾಜಾದಿ ರಾಜ
ಹೇ, ಮತ್ತೆ ಮುಂದುವರ್ಸ. ಅದು ರಾಜ ಮಾರ್ತಾಂಡ.
ರಾಜ ಮಾರ್ಕಂಡ
ಅಯ್ಯೋ, ರಾಜ ಮಾರ್ಕಂಡ ಅಲ್ಲ ಮಾರಾಯ, ರಾಜ ಮಾರ್ತಾಂಡ,
ರಾಜ ಮಾರ್ಕಂಡ
ದಿಗ್ವಿಜಯ ಶೂರ
ದಿಗ್ವಿಜಯ ಶೂ ಶೂರ
ಶ್ರೀ ಶ್ರೀ.
ಶ್ರೀ ಶ್ರೀ ಮಹಿಷಾಸುರ ರಾಜ.
ಏ ಮಹಿಷಾಸುರ ಅಲ್ಲ ಮಾರಯ್ಯ, ಶ್ರೀ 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 ಮಹೇಶ ರಾಜರು ಆಗಮಿಸುತ್ತಿದ್ದಾರೆ.
ಹಾ ಹಾ ಶ್ರೀ ಶ್ರೀ ಮಹೇಶ ರಾಜರು ಆಗಮಿಸುತ್ತಿದ್ದಾರೆ.
ಎಂತ ಮಾಡ್ತೀರಿಯೋ ಮಾರ ನಾಟಕ. ಡೈ ಡೈಲಾಗ್ ಒಂದು ಬಾಯ್ಪಾಠ ಮಾಡ್ಲಿಕ್ಕೆ ಬರುದಿಲ್ವ ಮಾರ?
ಸರಿ ಹೇಳಿ,
ಹಾ, ಹೋಗು ಅಲ್ಲಿ ರಾಜ ರಾಜ ರೆಡಿ ಆದ್ನ ರಾಜ.
ನೀವು ನಿನ್ನೆ ಕೊಡ್ರಿ ಅಂತ ಮಾಡಿ ರಾಜ. ಹಾ
ಹಾ, ಅವನ್ನ ಕರ್ಕೊಂಡು ಬನ್ನಿ, ಹೋಗಿ ಹೋಗಿ ಹೋಗಿ. ಎಂತ ನಾಟಕ ಮಾಡ್ತಾರ ಮಾರ, ಒಂದು ಡೈಲಾಗ್ ಕೊಟ್ಟರೆ ಸರಿಯಾಗಿ ಹೇಳೋದಿಲ್ಲ ಎಂತ ಇಲ್ಲ ಇವರು. ರಾಜ ರಾಜ ಬರ್ಲಿ, ರಾಜ ಬರ್ಲಿಯಾ? ಅದು ಹಾಗೆಲ್ಲ ಹೀಗೆ ಹೀಗೆ ಎದುರು ಎದುರು, ಹಾ ಹಾಗೆ. ಹಾ, ರಾಜ ನಡಿಗೆಯಲ್ಲಿ ರಾಜ ಬರ್ತಾ ಇದ್ದ. ಅವ ಯಾವ ರಾಜ ಮರ? ಏ ನೀನು ಎಂತ, ನೀನು ಬೇಟೆ ಆಡ್ಲಿಕ್ಕೆ ಬರೋದನ ಇಲ್ಲಿ? ಬೇಟೆ ರಾಜ ನಡಿಗೆಯಲ್ಲಿ ರಾಜ ಬರ್ಬೇಕು. ಅದು ಎಂತ ಕಿರೀಟ ಮಾರ, ಎಂತ ಇಲ್ಲ.
ಇದು ತೋರುದಿಲ್ಲ ಮಾರ.
ಇದು ಹಿಂದ್ಗಡೆ ಮಾರ, ಇದು ಇದು ಮುಂದ್ಗಡೆ.
ವಾ
ನೀನು ಒಂದು ಮಾರ ಒಂದು. ಹಾ, ಈಗ ಈಗ ಯಾರ ಡೈಲಾಗ್? ಅವನು ಸೇನಾಧಿಪತಿ ನಿಂದೀಗ ಡೈಲಾಗ್ ಗೊತ್ತುಂಟಲ್ಲ? ತುಮ್ ಹಾ
ತುಂಬಿದ ಸಭೆಯಲ್ಲಿ ನಮ್ಮ ರಾಜರು ಈಗ ಮಾಡ್ತಾರೆ.
ಮಾಡ್ತಾರೆ ಅಲ್ಲ ಮಾರಯ್ಯ, ತುಂಬಿದ ಸಭೆಯಲ್ಲಿ ನಮ್ಮ ರಾಜರು ಮಾತಾಡ್ತಾರೆ.
ತುಂಬಿದ ಸಭೆಯಲ್ಲಿ ಈಗ ನಮ್ಮ ರಾಜರು ಮಾತಾಡ್ತಾರೆ.
ಹಾ, ಬದಿ ಹೋಗ. ಈಗ ಈಗ ಅವನ ಡೈಲಾಗ್, ನಿಂದ ಡೈಲಾಗ್ ಅಲ್ಲ, ನಿಂದ ಡೈಲಾಗ. ರಾಜ ಮುಂದೆ ಬಾರ. ನೀನು ಎಂತ ರಾಜ ಮಾರಾಯ? ಏ ರಾಜ, ನೀನು ಬೆನ್ನ ಹಿಂದೆ ಬೆನ್ನ ಹಾಕ, ಎಲ್ಲಿ ನಿಲ್ಲುದು ಮಾರ? ಸರಿ ಮುಂದೆ ನಿಲ್ಲ. ಅದು ಈಟಿ ಮಾರ. ರಾಜ ನೀನು ಒಬ್ಬ ರಾಜ, ಒಂದು ದೇಶದ ರಾಜ ನೀನು. ಹೀಗೆ ಹೀಗೆ ನಿಲ್ಬೇಕು ರಾಜ ಗಾಂಭೀರ್ಯದಲ್ಲಿ. ನಿಲ್ಲಿಲ್ಲ. ಹಾ, ನೀನು ಅಲ್ಲಿ ನಿಲ್ಲು ಮಾರ. ನಿಮ್ಮನ್ನ ಕರ್ ನೀ ನೀನು ಯಾಕೆ ಹಿಂದೆ ನೋಡೋದು? ನೀನು ಮುಂದೆ ನೋಡು ರಾಜ ನೀನು. ಹಾ, ಈಗ ನೀನು ಡೈಲಾಗ್ ಗೊತ್ತಿಲ್ಲ ನಿಮ್ಗೆ? ಅದು ಜನರನ್ನು ಉದ್ದೇಶಿಸಿ ನಮ್ಮ ರಾಜ ಮಾತಾಡ್ತಾನೆ. ಅವ ಅವ ಹೇಳಿದಲ್ಲ, ಅವ ಅದು ಅವನ ಆಯ್ತಲ್ಲ ಅದು.
ಹಾ
ಹಾ, ಈಗ ರಾಜ ಮಾತಾಡು.
ರಾಜ.
ನಮಗೆ ನನಗೆ ಪೂರಾ ತಪ್ಪಿ ಹೋಗ್ತಾ ಉಂಟು ಮಾರ ಈಗ. ರಾಜ ರಾಜ ಜನರನ್ನು ಉದ್ದೇಶಿಸಿ ಮಾತಾಡು ಮಾತಾಡು ಮಾತಾಡು.
ಎಲ್ಲರೂ
ನೀ ರಾಜ ಮಾತಾಡ ಮಾತಾಡ. ಹಾಗಲ್ಲ ಮಾರ್ರೆ, ಒಂದು ಇಲ್ಲ ರಾಜ ಒಂದು ಗೊತ್ತುಂಟು, ಗಾಂಭೀರ್ಯ ಉಂಟು, ಹೀಗೆ ಹಾಗೆ ನಿಂತ್ಕೊಂಡು ಮಾತಾಡ್ಬೇಕು. ಹಾ, ಮಾತಾಡ ಮಾತಾಡ ಮಾತಾಡ. ಉಸಿರು ಬಿಡು ಮಾರ, ದಮ್ ಕೊಡ್ಕೊಂಡು ಸಾಹಿತ್ಯ ಮಾರ ನೀನು. ಹಾ, ಮಾತಾಡ ಮಾತಾಡ. ಅದು ಡೈಲಾಗ್
ಎಲ್ಲರೂ ಬಂದು ಸೇರಿದ್ದೀರಾ? ಎಲ್ಲ ಜನರಿಗೆ ಎಲ್ಲ ಬರ್ತಾ ಉಂಟಲ್ಲ?
ಅಲ್ಲ ಮಾರ. ಎಂತ ಬರ್ತಾ ಉಂಟಾ? ತುಂಬಿದ ಸ
ಅಕ್ಕಿ, ಬೇಳೆ, ನಾಣ್ಯ
ಡೈಲಾಗ್ ಅಲ್ಲಿ ಎಷ್ಟು ಒಳ್ಳೇದುಂಟು ಗೊತ್ತುಂಟು. ನೀನ್ ಯಾಕೆ ಮುಂದೆ ಬಂದದ್ದು? ಹಿಂದೆ ನಿಲ್ಲು ಮಾರಾಯ ನೀನು. ನೀನೊಬ್ಬರು ಹೀಗೆ ನಿಲ್ಲಬೇಕು ಮಾರ.
ಹಾ ಹಾ
ತುಂಬಿದ ಸಭೆಯಲ್ಲಿ ಹೇಳ,
ತುಂಬಿದ ಸಭೆಯಲ್ಲಿ ಎಲ್ಲರೂ ಕ್ಷೇಮದಿಂದ ಇದ್ದೀರಾ?
ಎಲ್ಲರೂ ಕ್ಷೇಮದಿಂದ ಇದ್ದೀರಾ? ನಿಮಗೆ ಬೇಕಾದ, ತಿಂಗಳಿಗೆ ಬೇಕಾದ ಬೇಕಾದ ದಿನಂಪ್ರತಿ ಬೇಕಾದ
ನಿಮ್ಗೆ ಬೇಕಾದ ತಿಂಗಳಿಗೆ ಬೇಕಾದ ನಿಮ್ ಪ್ರತಿ ಬೇಕಾದ
ದಿನಂಪ್ರತಿ ಬೇಕಾದ ದಿನಂಪ್ರತಿ ಬೇಕಾದ ಹಾ, ನಗದು ನಾಣ್ಯ, ನಗದು ನಾಣ್ಯ ಧಾನ್ಯ
ದಿನಂ ಪ್ರತಿ ಬೇಕಾದ ನಗದು, ನಾಣ್ಯ, ಧಾನ್ಯ ಎಲ್ಲ ಬರ್ತಾ ಉಂಟಲ್ಲ?
ಧಾನ್ಯ ಹಾ, ಎಲ್ಲ ಬರ್ತಾ ಉಂಟಲ್ಲ? ಹಾ, ಬರ್ತಾ ಉಂಟು ಬರ್ತಾ ಉಂಟು. ಅಷ್ಟೇ ಅಷ್ಟೇ. ಮತ್ತೆ ಹೇಳಿ. ಹಾ ಹೇಳಿ.
ಹಾ,
ನಾಳೆ ಸರಿಯಾಗಿ ಮಾಡ್ಬೇಕಾಯ್ತಾ? ನಾನು ಇಲ್ಲಿ ಪದೇ ಪದೇ ಬಂದು ನಂಗೆ ತಲೆ ಕೊಡ್ಲಿಕ್ಕೆ ಆಗುದಿಲ್ಲ, ಡೈಲಾಗ್ ನಂಗೆ ತಪ್ಪಿ ಹೋಗ್ತಾ ಉಂಟು ಈಗ, ಆಯ್ತಾ? ನೀ ಎಂತದೇ ಮುನ್ನ ನೋಡುದಿಲ್ಲ, ಸ್ವಲ್ಪ ಟ್ರಯಲ್ ಮಾಡಿ ಮಾಡಿ. ಹಿಂದೆ ಬಾ, ಹಿಂದೆ ಬಾ. ಹಾ, ಅದೇ ಡೈಲಾಗ್ ರಿಪೀಟ್ ಮಾಡಬೇಕು ನಾನು, ಮತ್ತೆ ಪದೇ ಪದೇ ಬರುದಿಲ್ಲ. ನಿನ್ನ ಒಂದುಂಟಲ್ಲ, ನಮ್ಮ ಸಭೆಯಲ್ಲಿ ಸೇರಿದವರು ಅದು ಮಾತಾಡ್ತಾರೆ ಮಾತಾಡ್ತಾರೆ.
ವಾಪಸ್ ಹೇಳಿ ಕೊಡಿ ಕಂಬ.
ಪ್ರಾಕ್ಟೀಸ್ ಮಾಡಿಸ್ ಮಾರ ಅವನಿಗೆ. ನೀನಾರು ಒಬ್ಬ ಸ್ವಲ್ಪ
ಎಂತ ಪ್ರಾಕ್ಟೀಸ್ ಮಾಡಿಸುದೇ?
ನಿಂದು ಡೈಲಾಗ್ ಹೇಳಾಗೀಗ. ಅಯ್ಯೋ, ರಾಜರ ಪರಾಕ್ರಮದ ಬಗ್ಗೆ ಸಭೆಯಲ್ಲಿ ಜನರಿದ್ದಾರೆ. ಹೇಳು ಪರಾಕ್ರಮ ಅದು. ಓ ಓ ಓ ಓ ಓ
ಹಾ, ಮೊನ್ನೆ ನಮ್ಮ ರಾಜರು ಹಿಡಿದಿದ್ದಾರೆ.
ಎಂತ ಕೋಳಿ ಹಿಡ್ದದ್ದಮ್ಮ. ಮೊನ್ನೆ ನಮ್ಮ ರಾಜರು ಕಳ್ಳನನ್ನು ಹಿಡಿದಿದ್ದಾರೆ.
ಮೊನ್ನೆ ನಮ್ಮ ರಾಜರು ಕಳ್ಳನನ್ನು ಹಿಡಿದಿದ್ದಾರೆ.
ಮತ್ತೊಂದುಂಟು ಡೈಲಾಗ್. ಓ ಓ ಓ
ಹಾಗೆ ನಮ್ಮ ರಾಜರು ಮೊನ್ನೆ ಹಿಡಿದಿದ್ದಾರೆ.
ಓ ಓ ಓ ಹಿಡಿದಿದ್ದಾರೆ ಅಲ್ಲ ಮರ. ಓ ಓ
ಮೊನ್ನೆ ನಮ್ಮ ರಾಜರು ಓಡಿಸಿದ್ದಾರೆ.
ಎಂತ ಮಂಗ ಓಡಿಸಿದ್ದ ಮಾರಾಯ. ಮೊನ್ನೆ ನಮ್ಮ ರಾಜರು ಕಳ್ಳನನ್ನು ಓಡಿಸಿದ್ದಾರೆ.
ಮೊನ್ನೆ ನಮ್ಮ ರಾಜರು ಕಳ್ಳನನ್ನು ಓಡಿಸಿದ್ದಾರೆ.
ಅಲ್ಲ ಮಹೇಶ, ಈ ತರ ಮಾಡ್ರೆ ನಮ್ಮ ನಾಟಕ ಆಗ್ತಾನ? ಯಾರೋ ಒಬ್ಳು ಹೀರೋಯಿನ್ ಬತ್ಲಂಬ್ರೋದು ಬಾಹುಬಲಿ ತ್ರೀ ಹಂಗೆ ಆಕ್ಟ್ ಮಾಡುವಳೆ, ತುಂಬಾ ಕಷ್ಟ ಉಂಟು ಮಾರೆ. ಹಾ, ಮತ್ತೆ ಮತ್ತೆ
ಕರೆಕ್ಟ್ ಹೇಳಿ ಮಾರ್ರೆ, ಕರೆಕ್ಟ್ ಹೇಳಿ.
ಮೊನ್ನೆ ನಮ್ಮ ರಾಜರು ತೋಡಿಗೆ ಹಾರಿ ಹಿಡಿದಿದ್ದಾರೆ.
ಎಂತ ಎಂತ ಕಾಯಿ ಹಿಡಿದದಲ್ಲಿ
ತಪ್ಪು ಹೇಳಿದ್ಯಾ?
ಮತ್ತೇನು ಹಿಡ್ದದ್ದು? ಎಂತ ಹಿಡ್ದದ ತೋ ತೋಡಿಗೆ ಹಾರಿ? ಅಲ್ಲಿ ಕೆಪ್ಪ ಹಿಡ್ದದ ಮಾರ ಅಲ್ಲಿ. ರಾಜ ನೀನು ಇವನ ನೋಡುದು ಯಾಕೆ? ನೀನು ಗಾಂಭೀರ್ಯದಲ್ಲಿ ಇರ್ಬೇಕು, ಜನ ನೋಡ್ತಿದ್ದಾರೆ ನಿನ್ನನ್ನು.
ಮೊನ್ನೆ ನಮ್ಮ ರಾಜರು ತೋಡಿಗೆ ಈಜಿ ಒಬ್ಬ
ತೋಡಿಗೆ ಹಾರಿ ಅಲ್ಲ ಮಾರಾಯ, ಹಾಗಲ್ಲ, ತೋಳನೆಲ್ಲ ಸಮುದ್ರಕ್ಕೆ ಹಾರಿ ಈಜಿ ಒಬ್ಬನ ಜೀವವನ್ನು ಉಳಿಸಿದ್ದಾರೆ.
ಹಾ ಗೊತ್ತಾಯ್ತು ಗೊತ್ತಾಯ್ತು. ಮೊನ್ನೆ ನಮ್ಮ ರಾಜರು ಸಮುದ್ರಕ್ಕೆ ಹಾರಿ ಒಬ್ಬ ಜೀವವನ್ನು ಉಳಿಸಿದ್ದಾರೆ.
ಸಾಕು ಮಾರ, ಅವನ್ ನೆಗಡು ಈಟಿ ಸರಿಯಾಗಿ ಹಿಡ್ಕೊಳ್ಳ ನೀನು, ಸೇನಾಧಿಪತಿ ಅಲ್ಲ. ಹಾ ರಾಜ ರಾಜ ನಿನ್ನ ಡೈಲಾಗ್ ಈಗ ಅಸ್ರು ಉಸ್ರು ಕಟ್ಟಬೇಡ ಮಾರ, ಸ್ವಲ್ಪ ಕಡಿಮೆ ಬಿಡು. ಹಾ ಸಾಕು. ಹಾ ಈಗ ಜನರನ್ನು ಉದ್ದೇಶಿಸಿ ನೀ ಎರಡು ಮಾತಾಡಬೇಕು. ಮಾತಾಡು. ಹಾ ಈಗ ಈಗ ನಮ್ಮ ರಾಜರು ಮಾತಾಡ್ತಾರೆ.
ಈಗ ನಮ್ಮ ರಾಜರು ಒಂದೆರಡು ಮಾತಾಡ್ತಾರೆ.
ನೀ ಹಿಂದೆ ಬಾ, ರಾಜ ಮುಂದೆ, ರಾಜ ಮುಂದೆ.
ರಾಜೆಯಿಂದ
ಅಲ್ಲ ನೀವು ಏ ರಾಜ, ನೀನು ಮಾತಾಡ್ಲಿಕ್ಕೆ ಮುಂದೆ, ಅವನು ಹಿಂದೆ, ಸೇನಾಧಿಪತಿ ಹಿಂದೆ, ನೀನು ಹಿಂದೆ ಬಾರ ರಾಜ, ಹಿಂದೆ ಹಿಂದೆ.
ನಾವು
ಏ ನೀ ಎಲ್ಲಿ ಮುಂದೆ ಹೋಗುದ ಈಗ? ನೀ ಮೂರು ಜನ ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಅದು ನಮ್ಮ ಮುಂದಲ್ಲ.
ಹಾ ಹಿಂದೆ ಬನ್ನಿ. ಈಗ ನೀನು ಸಿಂಹಾಸನದಲ್ಲಿ ಕೂತ್ಕೊಳ್ಬೇಕು, ಆಯ್ತಾ? ಸಿಂಹಾಸನ ನಾನು ನೆನ್ಪಿಡ್ಕೋ, ಸಿಂಹಾಸನ ಕೂತು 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 ಕೂತ್ಕೋ. ಹಾ ಈಗ ರಾಣಿ ಬರ್ತಾಳೆ.
ರಾಣಿ
ಎಂತ ಆದದ್ದ? ಉರುಣಲ್ಲಿ ಹೋಗ್ತಾನೆ ಇಲ್ಲಾರೆ?
ಅಲ್ಲೇ ರಾಣಿ ಬತ್ತೆ ಅಂತ ಹೇಳಿದೆ.
ಅಲ್ಲಿ ಭೂಗಳು ಹೋಗ್ತೆ.
ಈಗ ರಾಣಿ ಎಂಟ್ರಿ. ಹಬ್ಬೊಬ್ಬ ಮಾರಾಯ, ಒಂದು ಡೈಲಾಗ್ ಕಲೀಲಿಕ್ಕೆ ನಿಮ್ಗೆ ಆಗುದಿಲ್ಲ. ರಾಣಿ ಬರ್ತಂದ್ರು ಕೂಡ ಎಲ್ಲರೂ ಒಂದು ಸರ್ತಾದ್ರಿಲ್ಲ ಒಂದ್ಸತಿ.
ಹಾಗೆ ಅಲ್ದೆ ನಾ ಮತ್ತೆ
ಹಾ ಈಗ ರಾಣಿಯ ಪ್ರವೇಶ ಆಗ್ತದೆ ನೋಡು. ನಾಟಕದಲ್ಲಿ ಭಯಂಕರ ತಿರುವು ಉಂಟು.
ಹಾ
ಈಗ ರಾಣಿ ಅಂದ್ರೆ ರಾಣಿಯಾಗಿ ಬರುದಲ್ಲ ಅವಳು, ನೃತ್ಯಗಾರ್ತಿಯಾಗಿ ಬರ್ತಾಳೆ.
ಹಾ
ನೀನು ರಾಜ, ಅವಳ ನೃತ್ಯಕ್ಕೆ ಮನಸೋತು ಅಲ್ಲಿ ಅವಳಿಗೆ ನೀನು ಹಾರವನ್ನು ಹಾಕ್ತೀಯ, ಅಲ್ಲ ನೀನು ಅವಳನ್ನು ವಿವಾಹ ಹಾಕ್ತೀಯ.
ಹಾ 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 ಹಾ
ಮುಂದೆ ನಡೆಯುವುದೇ ಮುಂದೆ ನೋಡು.
ಹಾ ಹ್ಮ್
ಹಾ ಈಗ ರಾಣಿ ಬರ್ತಾಳೆ. ಈಗ ರಾಣಿ ಇಲ್ಲಲ್ಲ, ರಾಣಿ ನಾಳೆ ಬರ್ತಾಳೆ. ರಾಣಿಯ ಸ್ಥಳದಲ್ಲಿ ನಾನಿರ್ತೇನೆ ಈಗ.
ಹಾ
ನಾನೀಗ ನೃತ್ಯ ಮಾಡುವುದು, ನನ್ನ ನೃತ್ಯಕ್ಕೆ ಮನಸೋತು ನೀನು ನನಗೆ ಹಾರ ಹಾಕಬೇಕು.
ಹಾ ಹಾ ಹಾ
ಓ ಹಾರ ನಾನೀಗ ಎಂತ ಮಾಡುದು ಈಗ? ಹಾ ಹಾರಕ್ಕೆ ನೋಡು, ಇಲ್ಲಿಗೆ ನಾನು ಶಾಲು ಉಂಟು ಈಗ. ಈ ಶಾಲು ನಂಗೆ ಹಾರ ಅಂತ ತಿಳ್ಕೊ, ಆಯ್ತಾ?
ಹಾ
ಈಗ ಈ ಹಾರ ಅಲ್ಲಿಡುವ, ಬದಿ ಇಡ್ತೇನೆ, ಇಲ್ಲಿ ಇಲ್ಲಿ ಇರಲಿ, ಆಯ್ತಾ?
ಹಾ
ಹಾ ಇಲ್ಲಿ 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 ನಾನು ನೃತ್ಯ ಮಾಡ್ತೇನೆ, ನಾನು ತಿಳ್ಕೊಂಡು ಮಾಹುತು ನೀ ನನಗೆ ಹಾರ ಹಾಕ್ತದೆ, ರಾಜನ ಮದುವೆ ಆಗ್ತದೆ, ಆಯ್ತಾ?
ಹಾ
ರಾಣ ಎಂತ ಅದೃಷ್ಟ ಮರ ನಿನಗೆ, ರಾಜನ ಪಾಲ್ಟ್ ಮಾಡ್ತಿದ್ದೀಯಾ, ಮದುವೆ ಉಂಟು, ಎಂತ ನಾಟಕ ಅಲ್ಲ ಇದು. ಮತ್ತೆ ಹಾ ಈಗ ನೀ ಕೂತ್ ಕೂತ್ ಕೂತ್ಕೋ. ಹಾ ಈಗ ನೀ ಹೇಳ್ಬೇಕು, ಈಗ ನೀ ಹೇಳ್ಬೇಕು, ಯಾರಲ್ಲಿ ಯಾರಲ್ಲಿ
ಯಾರಲ್ಲಿ
ಯಾರಲ್ಲಿ ನೃತ್ಯ ಮಾಡುವವರು?
ಯಾರಲ್ಲಿ ನೃತ್ಯ ಮಾಡೋರು?
ಹಾ ಯಾರಲ್ಲಿ?
ಯಾರಲ್ಲಿ?
ಹೇಳಿ ಹೇಳಿ.
ಯಾರಲ್ಲಿ ಯಾರಲ್ಲಿ ಡ್ಯಾನ್ಸ್ ಮಾಡೋರು?
ಏ ಪೌರಾಣಿಕ ನಾಟಕ ಮಾರಾಯ, ಯಾರಲ್ಲಿ ನೃತ್ಯ ಮಾಡುವವರು?
ಯಾರಲ್ಲಿ ನೃತ್ಯ ಮಾಡೋರು?
ಹಾ, ಅವ್ರು ಬರ್ಲಿಕ್ಕೆ ಕೇಳಿ, ನೃತ್ಯ ಮಾಡ್ಲಿಕ್ಕೆ ಹೇಳಿ.
ಅವರು ಬರ್ಲಿಕ್ಕೆ ಹೇಳಿ, ನೃತ್ಯ ಮಾಡ್ಲಿಕ್ಕೆ ಹೇಳಿ.
ಹಾ, ಈಗ ನೃತ್ಯಗಾರ್ತಿಯ ಪ್ರವೇಶ ಆಗ್ತಾ ಆಯ್ತಾ? ನೃತ್ಯ ನೃತ್ಯ ಮಾಡು.
ಹಾ
ಈಚೆ ಕಡೆಯಿಂದ ಬರ್ತಾಳೆ.
ಹಾ.
ಕಂಡೇನ ರಾಜನನ್ನು ತೊಂ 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 ತಾಂ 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 ತರಿಕಿಟ ತರಿಕಿಟ ತೊಂ ತರಿಕಿಟ ತರಿಕಿಟ ತೊಂ ತಾಂ ತೋಂ. ರಾಜ ಕುಣಿಲಿಕ್ಕಿಲ್ಲ ಅವರಿಗೆ, ರಾಜ ಕೂತ್ಕೊಳ್ಬೇಕಲ್ಲಿ. ನನಗೆ ಡ್ಯಾನ್ಸ್ ಮಾಡಿ ಕಷ್ಟ ಆಗ್ತದೆ, ಅವಳ ಕ್ಯಾರೆಕ್ಟರ್ ನಂಗೆ ಮಾಡ್ಲಿಕ್ಕೆ ಮಾಡ್ಬೇಕು. ನೀ ನೀನು ಅಲ್ಲಿ ವಾ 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 ವಾ, ನೀವು ಹಾಗೆ ವಾ ವಾ ವಾ, ಎಂತ ಅದ್ಭುತ, ಎಷ್ಟು ಚಂದ ಮನಮೋಹ. ಕಂಡೇನ
ವಾ
ವಾ ವಾ
ಸುಂದರ.
ವಾ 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 ಎಂತ ಅದ್ಭುತ!
ವಾ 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 ವಾ, ಅದ್ಭುತ
ವಾ ವಾ.
ಈ ತರ ಮಾಡಿದ್ದವಳು ಡ್ಯಾನ್ಸ್ ಮಾಡುದಿಲ್ಲ ಮಾರ್ರೆ, ನೃತ್ಯ ಮಾಡುದಿಲ್ಲ.
ಅದ್ಭುತ.
ನೀವೆಲ್ಲ ವಾ ವಾ ಅದ್ಭುತ ಅದ್ಭುತ ಹಾಗೆ ಹೇಳ್ಬೇಕಷ್ಟೇ. ನೀವು ಅಷ್ಟೇ. ಕಾಲ ಕಾಲಿಗೆ ಎತ್ತಬೇಡ, ಕಾಲಿಗೆ. ಹಾ, ಈಗ ಈಗ ನಾ ಸುಂದರ ಯುವರಾಜ
ಹಾ ವಾ ವಾ, ಅದ್ಭುತ ಅದ್ಭುತ ಅದ್ಭುತ.
ತುಮ್ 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 ತರಿಕಿಟ ತರಿಕಿಟ ತುಮ್ ತಾಮ್ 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 ತರಿಕಿಟ ತರಿಕಿಟ ತುಮ್.
ವಾ ವಾ ವಾ
ಸುಂದರ ಯುವರಾಜ ನೋಡಲು ಬಹಳ ಚಂದ. ತತ್ತೋಂ ತಿಕ ತಕ ತತ್ತೋಂ ತಕತಂ ತೈತೋಂ ತೈತೋಂ ತಕತೋಂ ತಕತೋಂ. ಸುಂದರ ಯುವರಾಜ ನೋಡಲು ಚಂದ. ಆತನ ಬಳಿ ಹೋದರೆ ಬಳಿ ಹೋದರೆ ಇನ್ನು ಚಂದ.
ವಾ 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 ವಾ, ಅದ್ಭುತ ಅದ್ಭುತ ಅದ್ಭುತ.
ಸುಂದರ ಯುವರಾಜ ನೋಡಲು ಚಂದ, ಆತನ ಬಳಿ ಹೋದರೆ ನೋಡಲು ಚಂದ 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 ಚಂದ. ಹಾರ ಹಾರ ಹಾಕ ಹಾರ ಹಾಕ ಸಾಕ ಚಂದ ಹಾರ ಹಾಕ. ಅದು ಕಟ್ಲಿಲ್ಲ ಮರ. ಚಂದ ನೋಡಲು ಚಂದ, ಆಡಲು ಚಂದ, ನೋಡಲು ಚಂದ, ಆಡಲು ಚಂದ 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 ಚಂದ.
ಸಾಕು ಸಾಕೆ ಸಾಕು ಸಾಕು ಗಟ್ಟಿತ್ತಲ್ಲ.
ಧನ್ಯನಾದೆ ಧನ್ಯನಾದೆ ಪ್ರಭು, ಧನ್ಯನಾದೆ. ನಿಮ್ಮ ಕೈಯನ್ನು ಹಿಡಿದುಕೊಂಡು ನಾನು ಧನ್ಯನಾದೆ. ನಾನು ಈ ದೇಶದ ರಾಣಿಯಾದೆ. ಏ, ನೀನನ್ನು ಕೂರಿಸಬೇಕಲ್ಲಿ ಹೋಗಿ ರಾಜ ಮಹಾರಾಣಿಯನ್ನು. ನೀನು ಮಾ
ನನ್ನ ನನ್ನ ಅಲ್ಲ ಮರ, ಅವ್ರನ್ನ ಕೂರ್ಸಿಕ್ ಮರೆಯ.
ಅಲ್ಲಿ ಸಿಂಹಾಸನ ರೆಡಿ ಮಾಡಿ, ಎರಡು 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 ರೆಡಿ ಮಾಡಿ, ಎರಡು ರೆಡಿ ಮಾಡಿ.
ಹೇಳ ಓ ಸಾಕಲ್ಲ
ಹಾ, ನೀನನ್ನು ಕರೆದುಕೊಂಡು ಹೋಗ್ಬೇಕೀಗ, ಕೈ ಹಿಡ್ಕೊಂಡು.
ನಾನಾ
ನೀನಲ್ಲ ಮರೆಯ, ನಾನು
ರಾಜ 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 ಕರೆದುಕೊಂಡು ಹೋಗ್ಬೇಕಾ ರಾಣಿಯನ್ನು?
ನನ್ನ ಹಿಡ್ಕೊ.
ನಿನ್ನ ನಿನ್ನ ಹಾಡ್ಕೊಂಡ್ರೆ ಆಯ್ತು.
ನೀ ಎಲ್ಲ ಆಯ್ಕೋ.
ರಾಜ ಬೆರಳು ಬೆರಳು ಹಿಡ್ಕೊ. ಹಾ, ಸಪ್ತಪದಿ ಇದು ಏಳು ಜನ್ಮ. ನೀವು ಹಾಕ್ಲಿಕ್ಕಿಲ್ಲ ಮಾರಾಯ, ಅಯ್ಯೋ ಸಪ್ತಪದಿ ಇಬ್ಬರು ಹಾಕ್ಲಿಕ್ಕೆ.
ಹಾ ಕೂಗೋ ಕೂಗೋ.
ರಾಜ ಕೂತ್ಕೊಳ್ಬೇಕಾ? ರಾಜ ಕೂತ್ಕೊಳ್ಬೇಕು.
ನಮ್ ಕೋಲು ಕೋಲ ಕೋಲು.
ಈಗ ಬ್ಯಾಡ್ದಾರ ಇದು.
ಮಹಾರಾಣಿಯವರಿಗೆ ಕುಡಿಲಿಕ್ಕೆ ಏನಾದ್ರು ಕೇಳಿ ಮಾರಾಯ,
ಹಾ
ಸರಿ,
ಡ್ಯಾನ್ಸ್ ಮಾಡಿ ಸಾಕಾಯ್ತು ಸತ್ಯ.
ಸರಿ
ಮಹಾರಾಣಿ ಸರೈ ಬರ್ಲಿ.
ಹೇ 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 ತಂಪು ಪಾನೀಯ ಮಾರೆ, ಎಂತ ನಿಮ್ಮನ್ನ
ಏ ಸರೈ ಅಲ್ಲ, ತಂಪು ಪಾನೀಯ ಬರ್ಲಿ.
ತಂಪು ಮಾಡಿ ಇಲ್ಲಿ ಕೆಂಪು ಎಂತದಿತ್ತು.
ಹಾ ಬರ್ಲಿ
ಹಾ ತಗಡೆ.
ಸಾಕು ಮಾರೆ, ನೃತ್ಯ ಮಾಡಿ ಸಾಕಾಯ್ತು ಇವತ್ತು,
ಬರ್ಲಿ ಮಹಾರಾಣಿಗೆ ತಂಪು ಪಾನೀಯ ಬರ್ಲಿ.
ನೃತ್ಯ ಮಾಡಿ ಸಾಕಾಗಿದೆ ಮಾರೆ.
ಈಗ ತಕ್ಕೊಬ್ಬ ಮಾರ್ರೆ ಇನ್ನೊಂದು. ಈ
ಇದು ಎಂತದ ಇದು? ಮಹಾರಾಣಿಯವರಿಗೆ ಎಂತ ಎಲ್ಲಿ ಉಂಟು ಮಹಾರಾಜರಿಗೆ? ಖಾಲಿ ಉಂಟಲ್ಲ.
ಏ ಇದರಲ್ಲಿ ಹೊಂಡೆ ಯಾರು ತಿಂದದ್ದ?
ಅಯ್ಯಯ್ಯೋ,
ಹೊಟ್ಟೆ ತುಂಬ
ನಾನೇ ತಿಂದೆ ಪೂರ ಬುದ್ಧಿ ಉಡೆ.
ಹೇ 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 ಹಾ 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 ಇರ್ಲಿ ಇರ್ಲಿ ಇರ್ಲಿ.
ಒಂದು ಹಣ್ಣು ಬೇಕಾದ್ರೆ ಇತ್ತು ಕಿಸೆಂಗೆ.
ಈಗ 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 ಸ್ಟಾಪ್ ಮಾಡು.
ಅದು ಇರ್ಲಿ ಅಲ್ಲಿ.
ಈಗ ಉಂಟು ಟ್ವಿಸ್ಟ್. ಈಗ ರಾಜನಿಗೆ ಮದುವೆ ಆಗಿದೆ, ರಾಣಿ ಬಂದು ಕುಳ್ತಾಳೆ.
ಹಾ ಹಾ
ಅಷ್ಟು ಹೊತ್ತಿಗೆ ಅಷ್ಟು ಹೊತ್ತಿಗೆ
ಹ್ಮ್ ಹ್ಮ್ ಹಾ
ನಿನ್ನೆ ಮದುವೆ ಆಗಿದೆ ಇವತ್ತು, ನಿನಗೆ ಇವತ್ತು ಮೊದಲ ರಾತ್ರಿ ಹೌದಲ್ವಾ?
ಹಾ ಹಾ ಹಾ
ಈಗ ರಾಣಿಯಲ್ಲಿದ್ದಾಳೆ. ಹಾ, ಹೊರದೇಶದವರ ಆಕ್ರಮಣ ಆಗ್ತಾ ಉಂಟು ನಿಮ್ಮ ರಾಜ್ಯಕ್ಕೆ, ಹೌದಲ್ಲ?
ಹಾ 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 ಏನ್ ಮಾಡ್ತೀಯಾ?
ಈಗ ನೀನು ಏನು ಮಾಡ್ತೀಯಾ? ನೀನು ಈಗ ರಾಣಿಯನ್ನು ಬಿಟ್ಟು ಯುದ್ಧ ಮಾಡಲು ಹೊರಡ್ತೀಯ.
ಹಾ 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 ರಾಣಿನ ಮದುವೆ ಮಾಡಿಸಿ ಇವತ್ತು ರಾತ್ರಿ ಯುದ್ಧಕ್ಕೆ ಹೋಗ್ದಾ?
ಮತ್ತೆ ಜನರ ಏ ನಿನ್ನೆ ನಿಮ್ಮ ರಾಜ್ಯದ ಪ
ಇಲ್ಲ ಇಲ್ಲ, ಅದು ನಾನು ಇವತ್ತು ರಾಣಿ ಜೊತೆನೇ ಇರ್ಬೇಕು.
ಅಲ್ಲ ಮಾರ, ಅಲ್ಲಿ ಯಾರು ಇವರೆಲ್ಲ ಬಂದ್ಕೊಂಡು ದಾಳಿ ಮಾಡಿದ್ರೆ ಯಾರು ಹೊಣೆಗಾರ ಮಾರ್ರೆ?
ಇಲ್ಲ ಇಲ್ಲ ನಾನು ಇಲ್ಲ ಇಲ್ಲ ನಾನು ಇವತ್ತು ನಾನು ಇವತ್ತು ರಾಣಿ ಜೊತೆನೇ ಇರ್ಬೇಕು.
ನಿಮ್ಮ ಅಮಾಯಕ ಜನರನ್ನು ಕೊಲ್ತಾರ ಮಾರಯ್ಯ.
ಬಾಳಿ ಗಿಡ ಎಲ್ಲ ತಗೊಂಡತ್ರ
ಬಾಳಿಗಿರಿ ಎಂತ ಮಾಡ್ರು ನಾನು ರಾಣಿ ಜೊತೆ ಇಲ್ದಿ ನಾಟಕನೇ ಬಂದು ಇವತ್ತು ಇವತ್ತು ಬೇಡ, ನಾಳೆ ಮಾಡುವ.
ಏ ಏ ಏ ಇದು ಅದು ಬೋರ್ ಆಗ್ತದ ಮಾರಯ್ಯ.
ಇಲ್ಲ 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 ಇಲ್ಲ, ನಾನು ರಾಣಿ ಜೊತೆನೇ ಇರ್ಬೇಕು.
ನೀನು ದಿಗ್ವಿಜಯಕ್ಕೆ ಹೊರಟ್ರೆ ಎಂತ ಗೊತ್ತಾ?
ನಾನು ಎಲ್ಲಿಗೂ ಹೋಗುದಿಲ್ಲ.
ಹಾ, ನಿನಗೆ ಕುಟುಂಬ ಮುಖ್ಯವಲ್ಲ, ರಾಜ್ಯ ಮುಖ್ಯ, ರಾಜ್ಯದ ಜನರ ಪ್ರಾಣ ಮುಖ್ಯ.
ನಾನು ಎಲ್ಲಿಗೂ
ಆ ತರ ಬರ್ತದೆ ಮಾರ, ಜನ ನೋಡ್ತಾರ ಅವಾಗ.
ನಾನು ಎಲ್ಲಿಗೂ ಹೋಗುದಿಲ್ಲ.
ಯಾವ್ದು
ನಾನು ರಾಣಿ ಜೊತೆನೇ ಇರ್ಬೇಕು. ನಾಟಕನೇ ಬಂದು ಇವತ್ತು, ನಾಳೆ ನಾಟಕ ನಾಳೆ.
ಏ ಅಲ್ಲ ಮಾರ, ಹೀಗೆ ಮಾಡಿದ ನಾಟಕ ಹಿಟ್ಟಾಗುದಿಲ್ಲ ಮಾರೆ.
ಇಲ್ಲ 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 ಇಲ್ಲ,
ಏ ನಾಟಕ ನೀ ಹೇಳು ಮಾರೆ ಸ್ವಲ್ಪ.
ನಾಟಕ ಬಂದ್
ಆ ನೀ ರಾಜ ಮಾಡು, ಅಥವಾ ನೀನು ಈಗ ಯುದ್ಧಕ್ಕೆ ಹೊರಡ್ಬೇಕು.
ಯುದ್ಧಕ್ಕೆ ಹೋಗಲ್ಲ, ನಾನು ರಾಣಿ ಜೊತೆನೇ ಇರ್ಬೇಕು.
ಅಯ್ಯೋ ಮಾರ, ಆಯ್ತು ನೋಡು, ನಾಳೆ ಮಾಡು. ನಾಳೆ ರಾಣಿ ಬರ್ತಲ್ಲ, ನಾನು ನಿಂಗೆ ಹೇಳ್ತೇನೆ ಆಯ್ತಾ?
ಹಾ ಹಾ
ಹೀಗೆ ಮಾಡ್ರೆ ಬೋರ್ ಆಗ್ತದೆ, ಜನ ನೋಡುದಿಲ್ಲ ಮಾತ್ರ.
ಹಾ
ಕೊನೆಯ ಕ್ಲೈಮ್ಯಾಕ್ಸ್ ಸೂಪರ್ ಇರ್ಬೇಕು.
ಹಾ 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 ಹಾ
ಫಿಲ್ಮಲ್ಲೆಲ್ಲ ಹಾಗೆ ಗೊತ್ತಿಲ್ಲ ನಿಂಗೆ, ಅದು ಸ್ವಲ್ಪ ಬದಲಾವಣೆ ಮಾಡ್ಬೇಕು ಮಾತ್ರ. ಇನ್ನು ಯುದ್ಧಕ್ಕೆ ಹೊರಡ್ಬೇಕಾಗ್ತದೆ ಮಾತ್ರ.
ಹಾ ಇಲ್ಲ ಇಲ್ಲ, ಯುದ್ಧಕ್ಕೆ ಹೋಗಲ್ಲ.
ಆಯ್ತು, ಕಟ್ ಮಾಡು.
ಹಾ ನಾಳೆ ಹಾ
ನಾಳೆ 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 ರಾಣಿ ಬರ್ತದಲ್ಲ, ರಾಣಿ ಬಂದ್ರ ಮೇಲೆ ಸ್ಟೋರಿ ಮಾಡ್ತಲ್ಲ ಫಸ್ಟ್ ಮಾತ್ರ.
ಹಾ ಹಾ
ನಾಳೆ ಒಳ್ಳೆ ಟ್ರಯಲ್ ಮಾಡ್ಬೇಕಾಯ್ತಾ?
ಹಾ
ಇವತ್ತು ನಂಗೆ ಮಧ್ಯೆ ಮಧ್ಯೆ ಹೇಳಿಕೊಟ್ಟು ನಾನೇ ಡೈಲಾಗ್ ಹೊಡ್ ನಂಗೆ ಸಾಕಾಗಿ ಹೋಯ್ತು ಮಾರಪ್ಪ.
ಹಾ ಹಾ ಹಾ
ಹಾ, ನಾಳೆ ಡೈ ಡೈಲಾಗ್ ಹಾಂ ಎಲ್ಲ ಕರೆಕ್ಟ್ ಕರೆಕ್ಟ್.
ಕರೆಕ್ಟ್ ಕಲ್ಕೋತು
ಹಾ
ರಾಜರೇ ರಾಜ ರಾಜ ಗಾಂಭೀರ್ಯವಾಗಿರ್ಬೇಕು. ಎಂತ ಈಟು ಎಂತ ಇದೆ ಮಾರ, ಹೇ
ಹೀಗೆ ರಾಜ, ಹೀಗೆ ಹೀಗೆ.
ಹೀಗೆ.
ಹಾಗೆಲ್ಲ ಮಾರ, ವೆಯ್ಟ್ ಲಿಫ್ಟಿಂಗ್ ಅಂತ ಹೀಗೆ. ಹ್ಮ್, ಹಾಗೆ ಗಾಂಭೀರ್ಯವಾಗಿರು.
ಹಿಂಗೆ.
ಹಾ
ಹ್ಮ್, ಹಾಗಿರ್ಬೇಕು. ಹಾ, ನಾಳೆ ಕರೆಕ್ಟ್ ಪ್ರಾಕ್ಟೀಸ್ ಮಾಡ್ಬೇಕಾಯ್ತಾ?
ಹಾ ಹಾ ಹಾ
ಹಾ, ಇವತ್ತು ಬೇಡ.
ಇಲ್ವಾ? ಅವಳು ಯಾರ ಹೀರೋಯಿನ್ ಅದು? ಏ ನಾ ನಂಗೆ ಹೇಳು ನಂಗೆ ಹೇಳು, ಎಲ್ಲಿ ಎಲ್ಲಿ ಅವಳು? ಅವಳ ಹೆಸರು ಮೋನಿಕಾ.
ಅವಳು ಯಾರಂದು ಗೊತ್ತಿಲ್ಲ, ಮೋನಿಕಾ ಅಂದ ಹೆಸರು.
ಮೋನಿಕಾ ಮೋನಿಕಾ ಹೆಸರು ಹೌದಾ? ಅವಳು ಫೋಟೋ ಫೋಟೋ ಬಂದು ಹಾಂ
ಅವ್ರ ಮಂದಿ ಫೋಟೋ ಅಂತ ಇಲ್ಲ, ಫೋಟೋ ಇತ್ತ ಅಂದಿಲ್ಲ.
ತಡಡಿ, ಕೆಲಸ ಮಾಡು, ಇರಲ್ಲ ಹೋಗಲಿ, ನಮ್ಮ ಮನೆಗೆ ಹೋಗುವ, ಅವಳಿಗೆ ಒಂದು ಫೋನ್ ಮಾಡುವ, ಯಾಕಂದ್ರೆ ಅವಳು ಸ್ವಲ್ಪ ಡೈಲಾಗ್ ಎಲ್ಲ ಕಳಿಸಿಕೊಡ್ಲಿಕ್ಕೆ ಉಂಟು.
ಹಾಂ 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 ಹಾಂ
ಏ ನಿಮ್ಮ ಡೈಲಾಗ್ ಪಾಠ ಪಾಠ ನೀವು ಮತ್ತೆ ಹೋಗಿ ಮಾರಾಚಿ.
ಹೋಗಿ ಹೋಗಿ ಹೋಗಿ.
ಅವಳು ಬರೀ ಡೈಲಾಗ್ ಹೇಳೋದಿಲ್ಲ ಅಂತ ಇಲ್ಲ, ಬರೀ ಮಾತಾಡೋದು ಕೇಳಲಿಕ್ಕೆ ಗೊತ್ತುಂಟು.
ಹಾಂ ಹ್ಞೂ
ಆಯ್ತಾ? ಅವಳದು ನೀವು ಫೋನ್ ಮಾಡ್ಬೇಕು, ನಂಗೆ ಫೋನ್ ಮಾಡಿ ಕೊಡು, ನಾನು ಮಾತಾಡ್ತೇನೆ.
ಹಾಂ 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 ಸರಿ.
ಅವಳು ಸ್ವಲ್ಪ ಡೈಲಾಗ್ ಎಲ್ಲ ಕಳಿಸಿಕೊಡ್ತೀನಿ ಆಯ್ತಾ?
ಹಾಂ ಹಾಂ
ಆಯ್ತಾ ಈಗ ಹೋಗುವ, ಕತ್ಲಾಗ್ತಾ ಬಂತು ಮಾರ, ಆಯ್ತಾ? ಹೋಗು ಹೋಗು ಹೋಗುವ.
ಹಾಂ
ಅದು ಅವಳದು ಮೋನಿಕಾ ಅಲ್ಲ ಹೀರೋಯಿನ್, ಅವಳು ಒಂಚೂರು ಫೋನ್ ಮಾಡಬೇಕು. ಫೋನ್ ಮಾಡು ಫೋನ್ ಮಾಡು ಫೋನ್ ಮಾಡು ಫಸ್ಟಿಗೆ. ಅವಳು ಒಂಚೂರು ಬೇಗ ಬರ್ಲಿಕ್ಕೆ ಹೇಳಬೇಕು ಮಾರ್ರೆ.
ಸ್ವಿಚ್ ಆಫ್ ಬರ್ತೈತೆ.
ಸ್ವಿಚ್ ಆಫ್. ಪುನಃ ಪುನಃ ಟ್ರೈ ಮಾಡಿ.
Switch off.
Switch off ಬರ್ತಾ ಉಂಟಾ?
ಹ್ಞೂ
ಚಾರ್ಜ್ ಇರ್ಲಿಕ್ಕೆ ಎಂತ ಎಂತ ಆಯ್ತಾ ಹಾಗಾದ್ರೆ? ನಂಗೆ ಅವಳ ಫೋನ್ ನಂಬರ್ ಕೊಡು.
nine eight two five six zero.
Switch off.
ಅವಳು ಫೋಟೋ ಇತ್ತು.
ನಿಂಗೆ ಅವಳಲ್ಲ ಏ ಫೋಟೋ ಉಂಟು, ತೋರ್ಸು ತೋರ್ಸು. ಇವಳ ಇವಳ ಮೋನಿಕಾ, ಮಹಾರಾಷ್ಟ್ರದ ಹೀರೋಯಿನ್.
ಹಾಂ ಹಾಂ ಹಾಂ
ಇವಳು ನಿಂಗೆ ಫೋನ್ ಮಾಡಿದ್ದ?
ಹಾಂ
ಏ ಅಣ್ಣ, ನೀನು ಮೋಸ ಹೋದೆ ಮಾರಾಯ. ಅಯ್ಯೋ, ಇವ್ ತುಂಬಾ ಖತರ್ನಾಕ್, ಇವ್ರದ್ದೊಂದು ಗ್ಯಾಂಗೇ ಉಂಟು ಮಾರ ಮೋಸ ಮಾಡುದು. ಅಣ್ಣ, ನೀನು ಇವಳಿಗೆ ಅಮೌಂಟ್ ಎಲ್ಲ ಕಳ್ಸಿದಲ್ಲ ಎಂತ?
ಅಮೌಂಟು ಒಂದು ಒಂದು ಲಕ್ಷ ಕಳಿಸಿದ್ದೆ.
ಒಂದ್ ಲಕ್ಷವಾ?
ಹಾಂ,
ಎಂತ ಕಳ್ಸಿದ್ದು?
ಅದು ಹೀರೋ ಹೀರೋ ಮಾಡ್ತೀನಿ ಅಂತ ಹೇಳಿ.
ಅಯ್ಯೋ ಮಾರಾಯ, ಇದ್ರ ಪೇ ಇವಳ್ದು ನಿಮ್ಗೆ ಗೊತ್ತುಂಟ ಮಾರ, ಇವಳಿಗೆ ಇವಳೀಗ ಒಂದು ಕಡಿಮೆ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಜನರಿಗೆ ಮೋಸ ಮಾಡಿದಾಳೆ. ಎಷ್ಟು ಕಂಪ್ಲೇಂಟ್ ಉಂಟು ಇವಳ ಹತ್ರ. ಕೋಟಿ ಕೋಟಿ ಕಟ್ಲೆ ಹಣ ಎಲ್ಲ ಹತ್ರ ಲೂಟಿ ಮಾಡಿದಾಳೆ ಹೀರೋಯಿನ್ ಅಂತ ಹೇಳ್ಕೊಂಡು. ನಿಂಗೆ ಯಾರ ನಂಬರ್ ನಿಂಗೆ ನಿಂಗೆ ಅವಳ ನಂಬರ್ ಯಾರು ಕೊಟ್ಟದ್ದು ನಿಂಗೆ?
ಇನ್ನು ನನ್ನ ದುಡ್ಡು
ಅಯ್ಯೋ ಮಾರ, ನಿಂಗೆ ಅವಳ ನಂಬರ್ ಯಾರು ಕೊಟ್ಟದ್ದು?
ನಂಬರ್ ಫೇಸ್ಬುಕ್ಕಲ್ಲಿ ಮೆಸೇಜ್ ಬಂದು
ಎಂತ ಮಾರ, ಎಲ್ಲಿ ನೀ ಸಾಲ ಮಾಡಿದ್ದೀಗ? ಅಮೌಂಟ್ ಎಲ್ಲ ಕೊಡ್ಸ್ ಕೊಟ್ರು ನಿಂಗೆ? ಯಾರು ಕೊಟ್ರು ನಿಂಗೆ ಅಮೌಂಟ್?
ಒಬ್ಬರೊಟ್ಟಿಗೆ ಸಾಲ ಮಾಡಿದೆ, ಆ ಬಡ್ಡಿ ಬಡ್ಡಿ ಮೇಲೆ.
ಬಡ್ಡಿ ಮೇಲೆ ಸಾಲ ಮಾಡಿ ಇವಳಿಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡಿದ್ಯಾ?
ಹಾಂ,
ಈಗ ಸರಿ ಉಂಟಾ ಮಾರ ನಿಂಗೆ? ಹೋಯ್ತಲ್ಲ ಮಾರ, ಅವಳು ದಡ್ಡರು, ಅಯ್ಯೋ ಅವಳು ಫೇಕ್ ಅಕೌಂಟ್ ಎಲ್ಲ ಉಂಟು ಮಾರಾಯ, ಅವ್ರದ್ದು ಗ್ಯಾಂಗೇ ಉಂಟು ಮೋಸ ಮಾಡು ಜನರಿಗೆ. ನಿಮ್ಗೆ ನಾನು ಫಸ್ಟ್ ಹೇಳಿದೆ ನಾಟಕ ಶುರು ಮಾಡೋದು ಮುಂಚೆ, ಹೌದಾ? ಅವಳು ಫೋಟೋ ನೀ ನಂಗೆ ಫೋಟೋ ತೋರಿಸ್ಲೇ ಇಲ್ಲ, ನಾನು ನಾನೇ ರಾಜ, ನಾ ಅವಳು ರಾಣಿ ಅಂತ ಹೇಳ್ಕೊಂಡು.
ಈಗ ಏನು ಮಾಡೋದು ಈಗ
ಈಗ ಎಂತ ಮಾಡು, ಹೋಯ್ತು ದುಡ್ಡು ಹೋಯ್ತಲ್ಲ ಈಗ. ಅಣ್ಣ, ಎಲ್ಲಿ ಎಲ್ಲಿ ತಗೊಂಬಂದೆ ಬಡ್ಡಿ ಮೇಲೆ ಸಾಲ ತಗೊಂಡ್ ನೀನು?
ನಾನು?
ಅಯ್ಯೋ, ನಿಮ್ಗೆ ಬೇಕಾ ಮಾರಯ್ಯ, ನಾವು ಸಣ್ಣ ಪುಟ್ಟ ಒಂದು ವಿಡಿಯೋ ಮಾಡಿ ಹಾಕುದು ಹೌದಾ? ಹೀಗೆ ತುಂಬಾ ಒಂದೆರಡು ಗ್ಯಾಂಗೇ ಉಂಟು, ಫೇಸ್ಬುಕ್ ಅಲ್ಲೆಲ್ಲ ಉಂಟಲ್ಲ, ಫ್ರೆಂಡ್ ರಿಕ್ವೆಸ್ಟ್ ಕೊಟ್ಟು ಹಾಕ್ತಾ ಹಾಕ್ತಾರೆ ನಿನ್ನ ಫ್ರೆಂಡ್ ಫೋಟೋ ಹಾಕೊಂಡು ಮೆಸೆಂಜರ್ ಅಲ್ಲಿ. ಮತ್ತೆ ನಂಗೆ ಸ್ವಲ್ಪ ಅಮೌಂಟ್ ಕಳ್ಸಿಕೊಂಡು ತುಂಬಾ ಕಾಲ್ಗಳೆಲ್ಲ ಬರ್ತಾ ಉಂಟು, ಫೇಕ್ ಅಕೌಂಟ್ ಎಲ್ಲ ಬರ್ತಾ ಉಂಟು. ಅಣ್ಣ, ಇವರಿಗೆಲ್ಲ ಅಮೌಂಟ್ ಕಳ್ಸ್ಲಿಕ್ಕೆಲ್ಲ ಹೋಗಬೇಡಿ ಮಾರೆ, ನಿಮ್ಗೆ ಹೇಳ್ರ.
ಅಲ್ಲ, ಅದಕ್ಕೆ ಈಗ ಪರಿಹಾರ ಈಗ
ಪರಿಹಾರ ಏ ಪರಿಹಾರ ಅಲ್ಲ, ನೀನ್ ನಿಂದು ಅಮೌಂಟ್ ಹಂಗೆ ಗೊತ್ತಿಲ್ಲ ಮಾರೆ, ಎಂತ ಆಗ್ತದಂತ ಈಗ.
ನಾಟಕ.
ಸಡಿ ಮಾರೆ ಸ್ವಲ್ಪ.
ಹಾ.
Hello hello Nagaraj sir sir ಹೌದಾ ಸರ? ಅಲ್ಲಿ ಮೋನಿಕಾ ಅಂತ ಒಂದು ನಮ್ಮ ಫ್ರೆಂಡಿಗೆ ಒಂದು ಒಂದು ಲಕ್ಷ ರೂಪಾಯಿ ಇದಾಯ್ತು ಸರ್. ಹೌದು ಹೌದು ಸರ್, ತುಂಬಾ ಜನರಿಗೆ ಹೌದು ಸರ್. ಸರ್ ಹೌದು, ನೀವು ನೋಡಿ ಕೇಸ್. ಹಾ, ಅವ್ರು ಹಿಡ್ತ ಹಿಡ್ತಾರೆ ಹಿಡಿದ್ರ ಸರ್? ಏ ಅವ್ರು ಅರೆಸ್ಟ್ ಮಾಡಿದಂತೆ ಮಾರೆ.
ಹಣ ಹಣ ಹಣ.
ಹಾ, ಅದು ದುಡ್ಡು ಬರ್ತದ, ಎನ್ಕ್ವೈರಿ ಆಗ್ತಾ ಉಂಟಾ? ಹಾ ಹಾ ಅಣ್ಣ ಎಲ್ರಿಗೂ ನಮಸ್ಕಾರ. ಮತ್ತೆ ಇವತ್ತಿನ ನಾಟಕ ನಿಮ್ಗೆ ಹೆಂಗೈತೆ? ಆ, ಖಂಡಿತ ನಿಮ್ಗೆ ನಿಮ್ಮ ನಿಮ್ಮ ಮುಖದಾಗ ಒಂದು ನೋವು ನಗು ತರ್ಸ್ಕೊಂಡು ಟ್ರೈ ಮಾಡಿತ್ತ. ಎಷ್ಟು ಮಟ್ಟಿಗೆ ನೀವು ನೆಗಡ್ರೋ ಗೊತ್ತಿಲ್ಲ. ಆ, ನಿಮ್ಗೆ ಇಷ್ಟ ಆದ ಖಂಡಿತ ಖಂಡಿತ ನೀವು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಆ, ನಾವು ಈ ನಾಟಕದಿಂದ ನಿಮ್ಗೊಂದು ಕೊಡುವ ಮೆಸೇಜ್ ಏನಪ್ಪ ಅಂದ್ರೆ, ಈ ಕಾರಣ ವಿಜ್ಞಾನ ತುಂಬಾ ಎಲ್ಲ ಮುಂದುವರೆದಿತ್ತು. ಎಲ್ಲರ ಕೈಯಂಗೆ ಈಗ ಟಚ್ ಸ್ಕ್ರೀನ್ ಫೋನ್ ಇತ್ತು, ಹೌದಾ? ಹ, ಇತ್ತೌದು. ಅದು ಮುಂದುವರ್ದಂಗು ಅಷ್ಟೇ ನಮ್ಗೆ ಉಪದ್ರನೂ ಇತ್ತು. ಎಂತಂತ ಹೇಳಿ ಕೆಲವೆಲ್ಲ ಕಣೆ ಫೇಸ್ಬುಕ್ ಹಂಗೆ ಇನ್ಸ್ಟಾಗ್ರಾಮ್ ಹಂಗೆಲ್ಲ ಫೇಕ್ ಅಕೌಂಟ್ ಎಲ್ಲ ಮಾಡ್ಕೊಂಡು ಹೀರೋಯಿನ್ ಅಂತ ಎಲ್ಲ ಹೇಳಿ ಮೋಸ ಮಾಡ್ಕೊಂಡು ಈ ಅಮೌಂಟ್ ಎಲ್ಲ ವಸೂಲು ಮಾಡ್ಕೊಂತ ಕೆಲವೆಲ್ಲ ನಾನು ಬತ್ತೆ ಆಕ್ಟ್ ಮಾಡ್ತೇನೆ ಹೇಳಿ ತುಂಬಾ ಇಂಥ ದೊಡ್ಡ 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 ಜಾಲವೇ ಇತ್ತು. ಚು- ತುಂಬಾ ಜನರಿಗೆ ಮೋಸ ಆಯ್ತು. ಹಾಗೆ ಕೆಲವೆಲ್ಲ ಫೋನ್ ಮಾಡ್ಕೊಂತ ನಾವು ಬ್ಯಾಂಕಿಂದ ಫೋನ್ ಮಾಡ್ತಿದ್ದೇವೆ, ನಿಮ್ದು ಆಧಾರ್ ನಂಬರ್ ಹೇಳಿ, ನಿಮ್ಮ ಪಾನ್ ನಂಬರ್ ಹೇಳಿ ಅಂತ ಹೇಳ್ತರು. ಅದಕ್ಕೆ ಯಾವುದಕ್ಕೂ ನೀವು ಎಲ್ಲ ರೆಸ್ಪಾನ್ಸ್ ಮಾಡೋಕೆ ಆಗ. ಯಾಕಂತ ಹೇಳಿದ್ರೆ ಅಕಸ್ಮಾತ್ ನೀವು ರೆಸ್ಪಾನ್ಸ್ ಮಾಡ್ರಿ ನಿಮ್ಮ ಅಕೌಂಟ್ ಹಂಗೆ ದುಡ್ಡು ಪೂರ ಗುಳಿ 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 ಹತ್ತು ಅಷ್ಟೇ, ಮತ್ತೆಂತ ಇಲ್ಲ. ಅದಕ್ಕೋಸ್ಕರ ಇದಕ್ಕೆ ನೀವು ಇಂಥ ಮೋಸದ ಜಾಲಕ್ಕೆ ನೀವೇ ಯಾರು ಕೂಡ ಹೊಯ್ಬೇಡಿ. ಮತ್ತೆ ಖಂಡಿತ ನಿಮ್ಗೆ ಇದು ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಸಾಕು, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಾರ ಭರ್ಜರಿ ಕಾಮಿಡಿ ಒಂದು ಎಂಟ್ರಿ ಕೊಡ್ತೇನೆ ನಮ್ಮ ಟೀಮ್ ಒಟ್ಟಿಗೆ. ವೆಯ್ಟ್ ಮಾಡ್ತಾ ಇರಿ, ಬತ್ತೆ ಅಕ್ಕ.